ಕಲಾಂ ನಗರದ ಚರಂಡಿಗಳನ್ನ ಸ್ವಚ್ಛಗೊಳಿಸಲು ನಿವಾಸಿಗಳ ಒತ್ತಾಯ. ಲಕ್ಷ್ಮೇಶ್ವರ ಪಟ್ಟಣದ ಕಲಾಂ ನಗರದಲ್ಲಿರುವ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಹುಳು ಜಂತುಗಳ ತಾಣವಾಗಿ ಮಾರ್ಪಟ್ಟಿದೆ ಮತ್ತು 15 ದಿನ ಕಳೆದರೂ ಕುಡಿಯುವ ನೀರು ಪೂರೈಕೆ ಆಗುತ್ತಿಲ್ಲ. ಹಾಗೂ ಕಲಾಂ ನಗರದಲ್ಲಿ ಸೂಕ್ತವಾದ ರಸ್ತೆ ಇಲ್ಲದೆ ನಿವಾಸಿಗಳು ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ವಾರ್ಡಿನ ಸದಸ್ಯರು ಮತ್ತು ಪುರಸಭೆ ಅಧಿಕಾರಿಗಳು ಕಲಾಂ ನಗರದಲ್ಲಿ ಕುಡಿಯುವ ನೀರು ಮತ್ತು ಚರಂಡಿ ಸ್ವಚ್ಛತೆಗೆ ಮುಂದಾಗಬೇಕು ಎಂದು ಕಲಾಂ ನಗರದ ನಿವಾಸಿ ಯಲ್ಲಪ್ಪ ಬಾಕಳೆ ಅವರು ಒತ್ತಾಯಿಸಿದ್ದಾರೆ. Veeranna Hadapad, NKS TV4 news, Lakshmeshwar.
ನಾನು ಕಲಾಂ ಸ್ಕೂಲಿಂದ ಮಾತಾಡೋದು.
ಹ್ಞೂ
ಕಲಾಂ ಸ್ಕೂಲದಲ್ಲಿ ಗಟ್ರ ಇಲ್ಲ, ಗಟ್ರ ಇಲ್ಲ.
ಹ್ಞೂ
ಆಮೇಲೆ ಪೈಖಾನೆ ಕೆಲಸ ಎಲ್ಲೇ ಕೊಟ್ಟರು.
ಹ್ಞೂ ಹ್ಞೂ
ಇದು ಕೊನೆ ಯಾರಿ ಮುನ್ಸಿಪಾಲ್ಟಿಗೆ 4 ಸಲ ಬಂದು ಹೇಳಿದೆ ನಾನು, ದಾದ ಮಾಡೋರು ನೀವು ಅಕಸ್ಮಾತ್ ದಾದ ಮಾಡಿ ಸ್ಟ್ರೈಕ್ ಹೋಗ್ತೀನಿ ಇಲ್ಲ ಪಾಟೀಲ್ ಇವರು ಎಸ್ ಕೆ ಪಾಟೀಲ್ ಸಾಹೇಬ್ ಹೇಳ್ತೀನಿ.
ಹ್ಞೂ
ಇದಕ್ಕೆ ಹೊಣೆ ಯಾರ್ರಿ?
ಹ್ಞೂ
ನಾನು 3 ಸತಿ ಯಾರು ಕೊಡ್ತೀವಿ ಜವಾಬ್ದಾರಿ? ಸಾಲ ಐತಿ ಬಾಜು ಇಲ್ಲೇ, ಹಾವು ಹೊಟ್ಟೆ ಇಲ್ಲೇ ರೋಡ್ ಬರ್ದು ನೋಡಿದ್ರೆ
ಹ್ಞೂ ಎಷ್ಟು ದಿನ ಆತು ಈಗ ಹೇಳಿರೇನು?
2 ತಿಂಗಳು ಹೇಳಿ ನೀನು ಹೋಗಿ ಸರ್ ಮುನ್ಸಿಪಾಲ್ಟಿ ಹೋಗಿ ನಾನು, ಅವ್ರು ಬರೋಲ್ಲ ಅವರು.
ಹ್ಞೂ
ಇದು ಹೊಣೆ ಯಾರಿ? ಮತ್ತೆ
ಹ್ಞೂ ಎಲ್ಲ ನಿಮ್ಮದು ಮನೆ ಅಲ್ಲೇ ಐತೇನು?
ನಮ್ಮ ಅಲ್ಲಿ ಬಾಜು ಅಲ್ಲಿ ಬಂಡಿ ಎಲ್ಲ ಇದ್ರಿ.
ಟ್ಯಾಕ್ಸ್ ಗಿಕ್ಸ್ ಕಟ್ಟಿರಿಲ್ಲ?
ಟ್ಯಾಕ್ಸ್ ಎಲ್ಲ ಟ್ಯಾಕ್ಸ್ ಎಲ್ಲ ಕಟ್ಟೇನ್ರಿ, 1 ರೂಪಾಯಿ ಬಾಕಿ ಇಲ್ಲ ನಂದು.
ಹ್ಞೂ
ಇದು ಹೊಣೆ ಯಾರಿ? ಮತ್ತೆ ನೀವು ಟ್ಯಾಕ್ಸ್ ಕಟ್ಟಿ ಓಡಿ ಬರ್ತೀರಿ ನೀವು, ಮತ್ತೆ ಗಟ್ರ ಸ್ವಚ್ಛ ಮಾಡ್ಯಾರ.
ಹೌದು, ಟ್ಯಾಕ್ಸ್ ನಳ ಗಿಳ ಕರೆಕ್ಟ್ ಬರ್ತಾವೆ?
ಏನು ಅವ್ರದ್ದು ಹೇಳೋರ್ದ ಕೇಳೋಲ್ಲ, ಮತ್ತೆ ಅವ್ರದ್ದು ರಾಜಕೀಯ ಅವ್ರದ್ದು ನಮ್ಮನೆ ಇದ್ರಿ.
ಹೌದಾ? ಏನು ನಿಮ್ಮ ಹೆಸರು?
ನನ್ನ ಹೆಸರು ಯಲ್ಲಪ್ಪ ಬಾಕಾರಿ.
ಆಯ್ತು. ಹ್ಞೂ
ನಮಸ್ಕಾರ ರೀ ಸಾಹೇಬ್ರೆ, ನಾನು ಲಕ್ಷ್ಮೀ ಯಲ್ಲಪ್ಪ ಬಾಕ್ರೆ ಮಾತಾಡೋದು.
ಹ್ಞೂ
ನಮ್ಮದು ಕೆಲವು ಬಾಡಿಗೆ ಮನೆ ಐತ್ರಿ.
ಹ್ಞೂ ಹ್ಞೂ
ಇಲ್ಲೇ ಟೈಮ್ ಟೈಮ್ ನೀರು ಬರೋಲ್ದು, 15 ದಿನ ಬರ್ತಾವು. ಫೋನ್ ಮಾಡಿದ್ರೆ ಫೋನ್ ಎಬ್ಸೋ ನಾವು ಖುಷಿ ಪಡ್ತೀವಿ ನೀರು.
ಹ್ಞೂ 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 ಹ್ಞೂ
ನಾವು ಯಾರು ಕೇಳ್ಬೇಕ್ರಿ? ನಾವು ಟ್ಯಾಕ್ಸ್ ಎಲ್ಲ ತುಂಬಿವಿ, ನಮ್ದು ಯಾವ್ದು ಬಾಕಿ ಇಲ್ಲ. ಅಲ್ಲೇ ಶಾಲೆ ಬಸ್ ಬರ್ನು, ಅಲ್ಲೇ ಹಾವು ಹೊಟ್ಟೆ ಬಾಜು ಶಾಲೆ ಐತಿ.
ಹ್ಞೂ ಹ್ಞೂ
ಅಕಸ್ಮಾತ್ ಹುಡ್ ಸತ್ತ ಯಾರು ಜವಾಬ್ದಾರಿ? ಆಮೇಲೆ ಗಟ್ರನವ್ರು ಖುಷಿ ಪಟ್ರು ಒಟ್ಟ ಸ್ವಚ್ಛ ಮಾಡ್ಲವ್ರು, ಜಗ್ಗ ರಾಡಾಗೈತಿ.
ಹ್ಞೂ ಹ್ಞೂ
ಇದು ಈ ಮಾತು ನಾನು ಪೆಚ್ಚ ಸಾಹೇಬ್ ಹೇಳಿದೆ ಅವರಿಗೆ.
ಹ್ಞೂ ಹ್ಞೂ
ಇವ್ರು ದಾರ ಹೆಂಗೆ ಮುಂದೆ ಇದಕ್ಕೆ ನಾವು ಅಕಸ್ಮಾತ್ ಬರಲಿ, ನಾನು ಬಂದು ಮುಷಿ ಬಂದು. ನಾವು ಲಕ್ಷ್ಮೀ ಕಲಾಂ ಮಾತಾಡೋದು.
ಹ್ಞೂ
ಕಲಾಂ ಶಾಲೆ ಇಲ್ಲಿ ಗಟ್ರ ಐತಿ, ರಾಡಿ ಐತಿ, ಹೊಲಸು ರಾಡಿ ಐತಿ, ಗಟ್ರ ನೀರು ಪೈಖಾನೆ ನೀರು ಬಂದಿದ್ದಿಲ್ಲ.
ಹ್ಞೂ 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 ಹ್ಞೂ
ಮುಂದೆ ಅದಕ್ಕೆ ಹೊಣೆ ಯಾರ್ರಿ? ಮುನ್ಸಿಪಲ್ ಟ್ಯಾಕ್ಸ್ ನಿಮಗೆ ತುಂಬತ್ತಾರಲ್ಲ ನೀವು. ಮುನ್ಸಿಪಾಲ್ಟಿ ಬಂದ ಮುನ್ಸಿಪಾಲ್ಟಿ ಸ್ಟ್ರೈಕ್ ಮಾಡ್ತೀನಿ.
ಹ್ಞೂ
ಹಂಗೇನು ಕಡೆ ಎಸ್ ಪಾಟೀಲ್ ಸಾಹೇಬ್ ಹೇಳಿದ್ದು ನಾನು.
ಎಷ್ಟು ದಿನ ಆತು ಈಗ?
ಈಗ ಒಂದು ತಿಂಗಳ ಸರ್, ಒಂದು ತಿಂಗಳ ಒಟ್ಟ ಗಟ್ರ ಸ್ವಚ್ಛ ಮಾಡಲಿ, ನೀರು ಬಂದೇ ಮಾಡಿ ಬಂದೇ ಇಲ್ಲ,
ಹಾಂ, ರೋಡನೇ ಇಲ್ಲ,
ರೋಡು ಇಲ್ಲ, ಗಟ್ರು ಇಲ್ಲ.
ಹ್ಞೂ
ಮುಂದೆ ಮುಂದೆ ಹೆಂಗಿದ್ದಕ್ಕೆ ಹಾವು ಹೊಟ್ಟೆ ಅಲ್ಲಿ ಸಾಲಿ ಮುಂದೆ ಹಾವು ನಾಯಿ ಹುಡುಗ್ರ ಕಡೆ ಏನು ಮಾಡ್ತೀರಿ ನೀವು?
ಹ್ಞೂ
ದಯಮಾಡಿ ನನಗೆ ತಪ್ಪಿದ್ದು ಕೆಲವ್ರು ನನಗೆ ಮುನ್ಸಿಪಾಲ್ಟಿ ಹೇಳಿದ್ರಿ, ನಾನು ಹೇಳಿದ್ರೆ ಕೇವಲ್ರು ಕೇವಲ್ರು.
ಮುನ್ಸಿಪಾಲ್ಟಿ ತಿಳಿಸಿ ಕೇಳೋರು ಏನಂತಾರೆ?
ಇವತ್ತು ನಿನ್ನೆ ಹೋಗಿ ಜಾಡ್ದ ಕೂಡ ಜಾಡ್ದು ಮುನ್ಸಿಪಾಲ್ಟಿಯವರು.
ಹ್ಞೂ
ಮತ್ತು ಮುಂದೆ ಇವನೇ ಯಾರದಕ್ಕೆ ಮುನ್ಸಿಪಲ್ ಸಾಹೇಬ್ರು ಇಲ್ಲ, ಮುಂದೆ ಅವರು ಇಲ್ಲ ಸಾಹೇಬರು.
ಹ್ಞೂ.